ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಯುವಕನೋರ್ವ ಅಪ್ರಾಪ್ತ ಬಾಲಕಿಗೆ ಸಿನಿಮಾ ಸ್ಟೈಲ್ ಅಲ್ಲಿ ತಾಳಿ ಕಟ್ಟಿರುವ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ಈ ಕಡೆ ನೋಡಿ, ಈ ಕಡೆ.
ವಿಡಿಯೋ ಮಾಡ, ವಿಡಿಯೋ ಮಾಡ.
ಈ ಕಡೆ ನೋಡ್ರಿ ಮಾವ, ಈ ಕಡೆ ನೋಡಿ ಮಾವ. ಸಂಗ್ ಹಿಡಿಬೇಡ ಮೊಬೈಲ್.
ಈ ಕಡೆ ಈ ಕಡೆ.
ಆಯ್ತಾ? ಇದ ಹತ್ತು ಹದಿನೈದು ಮಿನಿಟ್ ಆಗಿಂದ.
ಈ ಘಟನೆ Vijaypura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರ್ಕಾರಿ ವಸತಿ ಶಾಲೆಯ ಕಾಂಪೌಂಡ್ ಬಳಿ ನಡೆದಿದೆ ಎಂದು ಹೇಳಲಾಗಿದೆ. ಯುವಕನೊಬ್ಬ ಅಪ್ರಾಪ್ತೆಗೆ ತಾಳಿ ಕಟ್ಟಿದ್ದಾನೆ. ಯುವಕನ ಹೆಸರು ಬಹಿರಂಗವಾಗಿದ್ದು ಮೌನೇಶ್ ಮಾತ್ರ ಅಂತ ಗೊತ್ತಾಗಿದೆ. ಅಪ್ರಾಪ್ತೆಗೆ ತಾಳಿ ಕಟ್ಟಿದ ಯುವಕನಾಗಿದ್ದು ಅಪ್ರಾಪ್ತೆಗೆ ಮೌನೇಶ್ ತಾಳಿ ಕಟ್ಟೋ ವಿಡಿಯೋ ಮೊಬೈಲ್ನಲ್ಲಿ ಮೌನೇಶ್ನ ಸ್ನೇಹಿತ ಸಂಗಮೇಶ್ ಸೆರೆ ಹಿಡಿದಿದ್ದಾನೆ. ಸರ್ಕಾರಿ ವಸತಿ ಶಾಲೆಯಲ್ಲಿ ಇದ್ದಂತಹ ಅಪ್ರಾಪ್ತ ಬಾಲಕಿಯನ್ನ ಶಾಲೆಯ ಪೀರಿಯಡ್ ನಡೆಯುವ ಸಂದರ್ಭದಲ್ಲಿ ಬಾಲಕಿಯನ್ನ ಸಂಬಂಧಿಕರು ಬಂದಿದ್ದಾರೆ ಎಂದು ಹೊರಗಡೆ ಕರೆಸಿ ಈ ಕೃತ್ಯ ನಡೆಸಿದ್ದಾನೆ. ಇನ್ನು ತಾಳಿ ಕಟ್ಟುವ ವೇಳೆ ಬಾಲಕಿ ಕೂಡ ಯಾವುದೇ ಪ್ರತಿರೋಧ ಕಂಡು ಬಂದಿಲ್ಲ. ನವೆಂಬರ್ ಇಪ್ಪತ್ನಾಲ್ಕರಂದು ನಡೆದಿರೋ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಸಂಬಂಧಗಳನ್ನೇ ತಿಳಿಯದ ಅಪ್ರಾಪ್ತೆ ನಂತರ ಈ ವಿಷಯ ತನ್ನ ತಾಯಿ ತಂದೆಗೆ ವಿಚಾರ ತಿಳಿಸಿದ್ದಾಳೆ. ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಮೌನೇಶ್ ಹಾಗೂ ಸಂಗಮೇಶ್ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಆರೋಪಿತರು ಪ್ರಕರಣ ದಾಖಲಾಗ್ತಾ ಇದ್ದಂತೆ ಪರಾರಿಯಾಗಿದ್ದಾರೆ. ಆರೋಪಿತರ ಬಂಧನಕ್ಕೆ ಪೊಲೀಸರು ಜಾಲ ಬೀಸಿದ್ದಾರೆ. ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.